ಅದೇ ರೀತಿ ಕಂದಾಯ ಇಲಾಖೆ ಅಧಿಕಾರಿಯಾಗಿ ನಾವು ನೇರವಾಗಿ ಕಂಡಂತೆ ಈ ಭಾರತ ದೇಶದಲ್ಲಿ ಅತ್ಯಂತ ಪರಿಣಾಮಕಾರಿಯಾಗಿ ಭೂ ಸುಧಾರಣೆಯನ್ನು ಜಾರಿಗೆ ತಂದವರಲ್ಲಿ ಅವರು ಪ್ರಮುಖರು. ಉಳುವವನೇ ಭೂಮಿಯ ಒಡೆಯ ಎಂಬ ಕಾನ್ಸೆಪ್ಟ್ನಂತೆ ಭೂರಹಿತರಿಗೆ ಭೂಮಿಯ ಪಟ್ಟವನ್ನು ನೀಡಿ ಅವರ ಜೀವನ ಜ್ಯೋತಿಯನ್ನು ಬೆಳೆಸಿದ ಧೀಮಂತ ನಾಯಕರು. ಅವರ ಅವಧಿಯಲ್ಲಿ ವ್ಯಾಪಕವಾಗಿದ್ದ ಜೀತ ಪದ್ಧತಿಯನ್ನು ನಿರ್ಮೂಲಿಸಲಿಕ್ಕೆ ಕಾಯ್ದೆಯನ್ನು ಪರಿಣಾಮಕಾರಿಯಾಗಿ ಜಾರಿಗೆ ತಂದಿರುತ್ತಾರೆ. ನೈಟ್ ಸಾಯಿಲ್ ಮಲಹೊರುವ ಪದ್ಧತಿಯನ್ನು ಸಹ ಬ್ಯಾನ್ ಮಾಡಿ ಅವರ ಜನರು ಆ ಅಮಾನವೀಯ ಅಮಾನವೀಯ ಪ್ರಕ್ರಿಯೆಯಿಂದ ಹೊರಬರಲು ಶ್ರಮಿಸುತ್ತಾರೆ. ಹಿಂದುಳಿದ ವರ್ಗಗಳ ನಿಜವಾದ ನಾಯಕ ಹಾಗೂ ಆಶಾಕಿರಣ ಆಗಿರುತ್ತಾರೆ. ನಿಮಗೆಲ್ಲ ಒಂದು ಮಾಹಿತಿ ತಿ- ತಿಳಿಸಲಿಕ್ಕೆ ಇಷ್ಟಪಡ್ತೇನೆ. ಅವರೊಬ್ಬ ಅಜಾನುಭಾವು, ಅಜಾತ ಶತ್ರು. ಪ್ರೊಫೆಸರ್ ಹೇಳಿದ ರೀತಿಯಲ್ಲಿ ಬಹಳ ಸುಹೃದ್ವೃತ್ತಿ ಸಹ. ಆಯಸ್ಕಂತಂತೆ ಎಲ್ಲರನ್ನು ಆಕರ್ಷಿಸುವ ಗುಣವುಳ್ಳವರಾಗಿರ್ತಾರೆ ಅವರು. ನಿಮಗೆಲ್ಲ ಕೇಳಿದ್ರೆ ಆಶ್ಚರ್ಯ ಆಗುತ್ತೆ. ಅವರ ಕಿರಿಯ ಸಹೋದರ ಡಿ ಕೆಂಪರಾಜ್ ಅರಸ್ ಅಂತ ಅವರು ಒಬ್ಬ ಖ್ಯಾತ ಚಿತ್ರನಟರು ಸಹ ಆಗಿರ್ತಾರೆ. ಅವರು ಯಾವುದೇ ಫೀಲ್ಡ್ಗೆ ಹೋಗಿದ್ರು ಸಹ ಖಂಡಿತ ಇದಕ್ಕಿಂತಲೂ ಅದು ಇಷ್ಟೇ ಫೇಮಸ್ ಆಗ್ತಾ ಇದ್ರು ಅನ್ಲಿಕ್ಕೆ ಡೌಟೇ ಇಲ್ಲ. ಅವರು ಕೇವಲ ಮಾನವ ಸಂಪನ್ಮೂಲ ಅಭಿವೃದ್ಧಿ ಪಡಿಸುವ ನಿಟ್ಟಿನಲ್ಲಿ ಅಷ್ಟೇ ಯೋಚನೆ ಮಾಡಲಿಲ್ಲ. ನಾಡಿನ ಸರ್ವಾಂಗೀಣ ಅಭಿವೃದ್ಧಿಗೋಸ್ಕರ ವ್ಯಾಪಕ ವಿರೋಧ ಇದ್ರೂ ಸಹ, ಪರಿಸರವಾದಿಗಳ ತೀವ್ರ ವಿರೋಧ ಇದ್ರೂ ಸಹ, ನಾಡು ವಿದ್ಯುತ್ ಉತ್ಪಾದನೆಯಲ್ಲಿ ಸ್ವಾವಲಂಬಿ ಆಗಲಿ ಎನ್ನುವ ಸದುದ್ದೇಶದಲ್ಲಿ ಕಾಳಿ ನದಿ ಹೈಡ್ರೋ ಎಲೆಕ್ಟ್ರಿಕ್ ಪವರ್ ಪ್ರಾಜೆಕ್ಟ್ ಅನ್ನು ತರುತ್ತಾರೆ. ಕರ್ನಾಟಕ ವಿದ್ಯುತ್ ಉತ್ಪಾದನೆಯಲ್ಲಿ ಸ್ವಾವಲಂಬಿ ಆಗಲಿಕ್ಕೆ ಪರಿಶ್ರಮಿಸ್ತಾರೆ. ಇದು ಅವರ ಕರ್ತವ್ಯ ಬದ್ಧತೆಗೆ ಸಾಕ್ಷಿಯಾಗಿ. ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಸಮಾಜ ಕಲ್ಯಾಣ ಇಲಾಖೆಯಲ್ಲಿದ್ದ ಹಿಂದುಳಿದ ವರ್ಗಗಳ ಇಲಾಖೆಯನ್ನು ಹೊಸದಾಗಿ ಪ್ರಾರಂಭಿಸಿ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ನಿಲಯ, ಕೇವಲ ವಿದ್ಯಾರ್ಥಿ ನಿಲಯ ಅಷ್ಟೇ ಅಲ್ಲ, ವಿದ್ಯಾರ್ಥಿಗಳು ಓದುವ ನಿಟ್ಟಿನಲ್ಲಿ ಅವರಿಗೆ ಸ್ಕಾಲರ್ಶಿಪ್, ವಿದ್ಯಾರ್ಥಿ ವೇತನವನ್ನು ಸಹ ಕೊಡುವಲ್ಲಿ ಮಹತ್ತರವಾದ ಪಾತ್ರವನ್ನು ವಹಿಸುತ್ತಾರೆ. ಈಗಿನ ಸರ್ಕಾರವು ಸಹ ಹಿಂದುಳಿದ ವರ್ಗಗಳ ಕಲ್ಯಾಣಕ್ಕಾಗಿ ಅನೇಕ ಯೋಜನೆಗಳನ್ನು ಹಮ್ಮಿಕೊಂಡಿದೆ. ಅಲೆಮಾರಿ ಅಲೆಮಾರಿ ಜನಾಂಗದ ಸಮೀಕ್ಷೆ ನಡೀತಾ ಇದೆ. ಅರ್ಹರಿಗೆ ರು ಒಂದು ಪಾಯಿಂಟ್ ಎರಡು ಲಕ್ಷ ಸಹಾಯಧನ ವಿತರಿಸಿ ಅವರು ಸ್ವಂತ ಸೂರು ಕಟ್ಟಿಕೊಳ್ಳಲ್ಲಿ ಸಹಾಯ ಮಾಡ್ತಿದೆ.
ಇವತ್ತು ದೇವರಾಜ ಅರಸ್ ಅವರ ಜನ್ಮದಿನ ಪ್ರಯುಕ್ತ ವಿಶೇಷವಾಗಿ ಮಾಡಬೇಕು, ಅವರ ಅವರಿಗೆ ಟ್ರೂ ಅವರ ನಿಜವಾದ ಗೌರವ ಸಲ್ಲಿಸಬೇಕು ಅನ್ನೋ ನಿಟ್ಟಿನಲ್ಲಿ ಇಂದು ನಾವು ಕಂದಾಯ ಇಲಾಖೆಯ ಮಹತ್ತರ ಯೋಜನೆಯಾದ ಕಂದಾಯ ಗ್ರಾಮಗಳು, ಉಪಗ್ರಾಮಗಳಿಗೆ ಹಕ್ಕುಪತ್ರವನ್ನು ಇದೇ ಭೂ ಸುಧಾರಣೆ ಕಾಯ್ದೆ ಅನ್ವಯ ಇವತ್ತು ನಾವು ನೀಡಿದ್ದೇವೆ, ಸಾಂಕೇತಿಕವಾಗಿ ನೀಡಿದ್ದೇವೆ. ಈ ಹೊನ್ನಾಳಿ ತಾಲೂಕಿನಲ್ಲಿ ಈವರೆಗೆ ಸುಮಾರು ಚಿಕ್ಕ ಆಲಿವಾಣ, ನೆಲವನ್ನೆ ಇತ್ಯಾದಿ ಊರಿನಲ್ಲಿ ಇನ್ನೂರ ಐವತ್ತಕ್ಕೆ ಹೆಚ್ಚು ಹಕ್ಕುಪತ್ರ ನೀಡಲಾಗಿದೆ. ಹಿಂದುಳಿದ ವರ್ಗಗಳ ಮಕ್ಕಳು ಉನ್ನತ ವಿದ್ಯಾಭ್ಯಾಸಕ್ಕಾಗಿ ವಿದೇಶಕ್ಕೆ ಹೋಗೋದಾದರೆ ಆದ್ಯತೆ ಅನುಸಾರವಾಗಿ ಸಹಾಯಧನ ಕೂಡ ವಿತರಿಸ್ತಾ ಇದ್ದೇವೆ. ಡಿ ಕೆ ದೇವರಾಜ ಅರಸು ಅವರ ಆಶೋತ್ತರಗಳಂತೆ, ಅವರ ಮಾರ್ಗದರ್ಶನದಂತೆ ಹೆಚ್ಚು ಪರಿಶ್ರಮ ಮಾಡಿ ಹೆಚ್ಚು ಸ್ವಾವಲಂಬಿಗಳಾಗಿ ಕರ್ನಾಟಕ ರಾಜ್ಯವು ಮುಂದುವರೆದ ಡೆವಲಪ್ ಸ್ಟೇಟ್ ಆಗಲಿಕ್ಕೆ ನಾವೆಲ್ಲ ಪರಿಶ್ರಮಿಸೋಣ ಎಂದು ಆಶಿಸುತ್ತಾ, ಎರಡು ಮಾತನ್ನು ಹೇಳಲು ಅವಕಾಶ ಮಾಡಿಕೊಟ್ಟು ತಮಗೆಲ್ಲ ವಂದಿಸುತ್ತಾ ನನ್ನ ಎರಡು ಮಾತನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕನ್ನಡ.